ಏನಿದು?
Chicken chops.
Chicken chops. ಇದು?
ಅದು biryani, chicken biryani.
Chicken biryani.
Chicken biryani, chicken biryani.
Chicken biryani, chicken.
ಮಾತಾಡಲ್ವ ಯಾರುವೆ?
ಮಾತಾಡ್ತೀನಿ.
ಮಾತಾಡ್ತೀರಾ?
ಖಂಡಿತವಾಗ್ಲೂ ಮಾತಾಡ್ತೀನಿ ಮೇಡಮ್.
ತಾಳಿ, ಮಾತಾಡಿ.
ಇದು ಎಲ್ಲರಿಗೂ ನಮ್ಮ ಕರ್ನಾಟಕ ಕನ್ನಡಿಗರ ಜನತೆಗೋಸ್ಕರ ಹೇಳ್ತಾ ಇದ್ದೀನಿ.
ಹಾಂ.
ನಾನು ಅಪ್ಪಟ 20 ಇಯರ್ಸ್ ಬ್ಯಾಕ್ ನಾನು ಇದೇ ಪ್ರಸನ್ನ ಟ್ಯಾಕ್ಸಲ್ಲಿ ಪಾರ್ಕಿಂಗಲ್ಲಿ ಕೆಲಸ ಮಾಡ್ತಾಯಿದ್ದವನು. ಬಟ್ ಆದರೆ ಆವಾಗ ನಾನು ವಿಷ್ಣು ಅಭಿಮಾನಿ, ಇವತ್ತು ಬಂದು ನಾನು ದರ್ಶನ್ ಅಭಿಮಾನಿ. ಯಾಕಂದರೆ ಅವರು ಮಾಡಿರೋ ಸೇವೆ ಎಲ್ಲನೂ ತುಂಬ ಮುಖ್ಯ. ಇನ್ನೊಂದೇನೆಂದರೆ ಅವರು ಬಡತನದಿಂದ ಬಂದವರು, ಯಾರು ಕೈ ಹಿಡಿದು ಸಪೋರ್ಟ್ ವಿಷ್ಣುವರ್ಧನ್ ಅವಾಗ ಹೆಂಗೆ ಬಂದರು, ಇವತ್ತು ಕೂಡ ದರ್ಶನ್ ಕೂಡ ಅಷ್ಟೇ ಯಾರು ಸಪೋರ್ಟ್ ಇದ್ರೆ ಬಂದಿದ್ದಾರೆ. ಅದಕ್ಕೋಸ್ಕರ ನನ್ನ ಮಕ್ಕಳು ಇವಾಗೆಲ್ಲ ಹಾಲಭಿಷೇಕ ಮಾಡ್ಬಿಟ್ಟು ಒಳಗಡೆ ಇದ್ದಾರೆ, ನಾನು ಇಲ್ಲಿ ಕಾಯ್ತಾ ಇದ್ದೀನಿ.
ಮೇಡಮ್, ನಮ್ಮ ಬಾಸ್ತು ರೀ ರಿಲೀಸ್ ಆಗಿದೆ ಕರಿಯ. ಅದಕ್ಕೋಸ್ಕರ ನಮ್ಮ ಕೇಂದ್ರ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಬಂಡಿಕಾಳಮ್ಮ ಸಸಿ ದೇವಸ್ಥಾನ ಅರ್ಚಕರು ಸಸಿ ಅವರು ಅವ್ರ ನೇತೃತ್ವದಲ್ಲಿ ಇವತ್ತು ಚಿಕನ್ ಚಾಪ್ಸು, ಬಿರಿಯಾನಿ ಹಾಗೂ ಇದು ಹೂವಿನ ಹಾರ ಅಲಂಕಾರ ಇದು ಮಾಡಿದ್ವಿ ಮೇಡಮ್.
ಓಕೆ, ಎಷ್ಟು ಗಂಟೆ ರೆಡಿ ಮಾಡ್ಕೊಂಡ್ರಿ ಸರ್ ಇದೆಲ್ಲ ಮಾಡೋಕ್ಕೆ? ರೆಡಿ ತಯಾರಿ?
ಬೆಳಿಗ್ಗೆಯಿಂದ ರೆಡಿ ಮಾಡಿದ್ವಿ ಮೇಡಮ್.
ಬೆಳಗ್ಗೆಯಿಂದ ರೆಡಿ ಮಾಡ್ಕೊಂಡಿದ್ದೀವಿ. ಓಕೆ.
ಬೆಳಿಗ್ಗೆ ಮಾಡಿರೋದು.
ಸರ್, ನೀವು
ಇದಕ್ಕೆಲ್ಲ ಕಾರಣ ನಮ್ ಗೋವಿಂದಣ್ಣ. ಈ ಅನ್ನಕ್ಕೋಸ್ಕರ ನಮ್ ಗೋವಿಂದಣ್ಣ, ಶಶಿ ಅಣ್ಣವರೇ ಮಾಡ್ತಿರೋದು. ಜೈ ಡಿ ಬಾಸ್, ಜೈ ಕರಿಯ, ಡಿ ಬಾಸ್, ಡಿ ಬಾಸ್.
ಅಣ್ಣ ತೊಗೊಳ್ಳಿ ನೀರು.
ಮಾತಾಡ್ತೀರೇನ್ರೋ? ಮಾತಾಡ್ತೀರಾ?
ಊಟ ಮಾಡಿದ್ರಾ?
ಒಂದು ನಿಮಿಷ. ಊಟ ಆಯ್ತು, ನಿಮ್ದಾಯ್ತಾ?
ಹಾ, ಆಯ್ತಕ್ಕ.
ಆಯ್ತು ಅಂತ ಕ್ಯೂವಲ್ಲಿ ನಿಂತಿದ್ದೀರಾ? ಪಿಕ್ಚರ್ ನೋಡಿದ್ರಾ?
ಸುಮ್ಮನೆ ಪ್ರಸಾದ ತಗೊಳ್ಳೋಣ ಅಂತ ಬಾಸ್ದು.
ಹೌದಾ?
ಎಲ್ಲ ಫಸ್ಟ್ ಡೇನೆ ನೋಡಿದ್ವಿ, ಶುಕ್ರವಾರನೇ ಬಂದು ನೋಡಿದ್ವಿ. ಆಮೇಲೆ ಇವತ್ತು ಭಾನುವಾರ ಅಲ್ವಾ, ರಜೆ ಅಂತ ಬಿಟ್ಟು ಇನ್ನೊಂದು ಸ್ವಲ್ಪ ಬರೋಣ ಅಂತ ಬಂದ್ವಿ.
ಹೌದಾ? ಯಾವ ಊರವರು?
ನಮ್ದು ಗುಲ್ಬರ್ಗ ಅಕ್ಕ.
ಗುಲ್ಬರ್ಗ.
ನಿಮ್ ವಿಡಿಯೋಗಳೆಲ್ಲ ನೋಡ್ತೀವಿ ಅಕ್ಕ ನಾವು.
ಹೌದಾ?
ಸಬ್ಸ್ಕ್ರೈಬ್ ಇದೀವಿ ನಿಮ್ಗೆ.
ಮಾತಾಡ್ತೀರಾ? ತಾಳಿ.
ಮೇಡಮ್, ನಮ್ಮ ಸರೌಂಡಿಂಗ್ ಥಿಯೇಟ್ರಲ್ಲಿ ಎಲ್ಲೂ ಹಾಕಿಲ್ಲ ಮೇಡಮ್. ಆ ಕಡೆ ಹೆಬ್ಬಾಳ ಸರೌಂಡಿಂಗ್ ಥಿಯೇಟ್ರಲ್ಲಿ ಯಾವುದು ಫಿಲಮೇ ಕರಿಯಾಗಿ ಹಾಕೇ ಇಲ್ಲ ಮೇಡಮ್.
ಹಾಂ.
ಸ್ವಲ್ಪ ಅಲ್ಲಿ ಹಾಕಕ್ಕೆ ಸ್ವಲ್ಪ ಇದು ಮಾಡಿ ಮೇಡಮ್.
ಹೌದಾ?
ಅಲ್ಲಿಂದ ತುಂಬ ಲಾಂಗಿಂದ ಬಂದಿದ್ದೀವಿ, ಅದಕ್ಕೋಸ್ಕರ ಮೇಡಮ್.
ಹೌದಾ?
ಹೌದು, ಮಾಡಿಸಿ ಮೇಡಮ್. ಇದರಿಂದ ಪಾಪ ಅಭಿಮಾನಿಗಳೆಲ್ಲ ಸರೌಂಡಿಂಗಿಂದ ಅಲ್ಲಿಂದ ಬಂದಿಲ್ಲ ಮೇಡಮ್. ಸೊ ಇಲ್ಲಿ ಎರಡು ಶೋ ಹಾಕಿದ್ರಿಂದ ಅವ್ರಿಗೆ ಯಾರಿಗೂ ಟಿಕೆಟ್ ಸಿಗುತ್ತಾ ಸಿಗಲ್ವಾ ಅನ್ನೋ ಭರವಸೆದಲ್ಲಿ ಫಿಲಮ್ ಬರ್ತಾ ಇಲ್ಲ ಮೇಡಮ್. ಇನ್ನು ಆ ಕಡೆ ಎಲ್ಲ ಪ್ರಮೋಟ್ ಮಾಡಿ, ಇನ್ನೂ ಜನ ಬರ್ತಾರೆ, ಇನ್ನೂ ಫಿಲಮ್ ಚೆನ್ನಾಗಿ ಓಡುತ್ತೆ ಮೇಡಮ್. ನಾನು ಆರು ಸಲ ನೋಡಿದ್ದೀನಿ ಮೇಡಮ್. 6ನೇ ಕ್ಲಾಸಿಂದ ದರ್ಶನ್ ಅಭಿಮಾನಿ ನಾನು.
ಹಾಂ.
ತುಂಬ ತುಂಬ ಹೆಮ್ಮೆ ಆಗಿದೆ ಮೇಡಮ್ ಈ ಫಿಲಮ್ ನೋಡಿ. ನನಗೆ ತುಂಬ ಇಷ್ಟ ಈ ಫಿಲಮು.
ಹಾಂ.
ಸೊ ನೋಡಕ್ಕೆ ಬಂದಿದ್ದೀನಿ ಮೇಡಮ್, ಅದಕ್ಕೋಸ್ಕರ madam.
ಹಾಂ.
Thanks madam.
Thank you. ಮಾತಾಡ್ತೀರಾ? ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮಾತಾಡ್ತೀರಾ?
ಮೇಡಮ್ ನಮಸ್ತೆ. ನಾ ಡಿ ಬಾಸ್ ಅಭಿಮಾನಿ. ಒಂಥರ ನಮಗೂ ಬೇಸರ ಇದೆ. ಬೇಸರ ಅಂದರೆ ಬಾಸ್ ಒಳಗಡೆ ಇದ್ದಾರೆ, ನಾವು ಆಚೆ ಇದೀವಿ. ಅವ್ರ ಬಗ್ಗೆ ಏನೋ ಕೆಟ್ಟ ಹೇಳ್ತಾ ಇದ್ದಾರೆ. ಅದು ಹೇಳೋದು ಒಂದೇ, ನಾವು ತೋರಿಸಿ ತೋರ್ಸಂತ ತೋರಿಸಿ ಜಾಸ್ತಿ ಅವ್ರ ಮ್ಯಾಗ ಏನೋ ಹೇಳ್ಬಿಟ್ಟು ತೋರಿಸ್ಬೇಡ್ರಿ. ನಮಗೂ ಬೇಸರ ನೋವಿದೆ. ಯಾಕಂದ್ರೆ ಒಳಗಡೆ ನಾವು ಆಚೆ ಇದೀವಲ್ಲ, ಹಂಗೆ ನೋವಿದೆ. ಜಾಸ್ತಿ ಅದ್ರ ಮೇಲೆ ಕ್ರಿಕೆಟ್ ತೋರಿಸ್ಬೇಡ ಅಂತ ಹೇಳ್ತದೆ ನೆಕ್ಸ್ಟ್ ನಾನು. ಅಲ್ಲಿ ನಾವಿರೋ ಜಳಕರ ಸಿನಿಮಾ ಬಂದಿದ್ದೀವಿ. ಅಲ್ಲಿ ಯಾವ ಥಿಯೇಟರ್ಗೆ ಸಿನಿಮಾ ಹಾಕಿಲ್ಲ. ಅಲ್ಲಿಂದ ನಾವು ಗಾಡಿ ತೊಗೊಂಡು ಬಂದಿರೋದು ಈಗ ಇಲ್ಲಿಗೆ. Thank you madam.